ನಮಸ್ಕಾರ ವೀಕ್ಷಕರೇ, ಹಾಸನ ಜಿಲ್ಲೆಯ belur ತಾಲೂಕಿನ ಬಿಕ್ಕೋಡು ಹೋಬಳಿಯಲ್ಲಿ ಕಾಡಾನೆ ಕ್ಯಾಪ್ಟನ್ ಮತ್ತು bheema ಕಾಳಗದಲ್ಲಿ ಗೆದ್ದವರು ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಕಾಡಾನೆ ಭೀಮಾನೊಂದಿಗೆ ಕಾಳಗದಲ್ಲಿದ್ದ ಕ್ಯಾಪ್ಟನ್ ಆನೆಗೆ ತುಂಬಾ ಗಾಯವಾಗಿದ್ದು, ಹಿಂಭಾಗದಲ್ಲಿ ಮತ್ತು ಸೊಂಡಲಿನಲ್ಲಿ ಗಾಯವಾಗಿದೆ. bheema ಆನೆಗೆ ಸೊಂಡಲಿನ ಪಕ್ಕದಲ್ಲಿ ಗಾಯವಾಗಿದೆ. bheema ಆನೆಯು ಬಲಿಷ್ಠವಾಗಿರುವುದರಿಂದ ಕ್ಯಾಪ್ಟನ್ ಆನೆಯನ್ನು ಸೋಲಿಸಿದೆ. ಕ್ಯಾಪ್ಟನ್ ಆನೆಯನ್ನು ಸೋಲಿಸಿದ ನಂತರ bheema ಆನೆಯು ಭುವನೇಶ್ವರಿ ಗುಂಪು ಮತ್ತು ಬೀಟಮ್ಮ 1 ಗುಂಪಿನಲ್ಲಿ ಸೇರಿಕೊಂಡಿದೆ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಬಿಕ್ಕೋಡಿನ ಸುತ್ತಮುತ್ತ bheema ಆನೆಯು ಊರಿನ ಒಳಗಡೆ ಬೆಳಗಿನ ಸಮಯದಲ್ಲಿ ಮತ್ತು ರಾತ್ರಿಯ ಸಮಯದಲ್ಲಿ ಓಡಾಡುತ್ತದೆ ಎಂದು ಬಿಕ್ಕೋಡಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಹೇಳುತ್ತಾರೆ. ಇದೀಗ bheema ಆನೆಯು ಎಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ bheema ಆನೆಯು ಎಲ್ಲಿದೆ ಎಂಬುದನ್ನು ತಿಳಿಸಿಕೊಡುತ್ತೇವೆ. Thank you for watching.